ಹಾಯ್ ಹಲೋ ನಮಸ್ಕಾರ, ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸಿ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ನೈನ್ ಫಾರ್ಟಿ ಫೈವ್ ಆಗಿದೆ. ಸೊ ಆಸ್ ಯೂಶುವಲ್ ಎಲ್ಲ ಕೆಲಸನೂ ಮುಗ್ದಿದೆ. ದೇವ್ರ ಪೂಜೆ, ಮನೆ ಗುಡಿಸಿ ಒರೆಸಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಟಿಫನ್ ಕೂಡ ಮಾಡಿ ಕೂತಿದ್ದೀನಿ. ಸೊ ಟಿಫನ್ಗೆ ಏನಪ್ಪ ಸ್ಪೆಷಲ್ ಅಂತ ನೋಡ್ತಿದ್ದೀರಾ? ಸೊ ಇವತ್ತು ಪನ್ನೀರ್ ಯೂಸ್ ಮಾಡಿ ಮಾಡಿರೋ ಅಂಥದ್ದು ತುಂಬಾ ಚೆನ್ನಾಗಿ ಬಂದಿತ್ತು. ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಆ ಒಂದು ರೆಸಿಪಿನ ನೋಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಅದ್ರ ಜೊತೆಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಂದಷ್ಟು ಐಟಮ್ನ ತರಿಸಿದ್ದೀನಿ. ಸೊ ಅದ್ರ ಕ್ವಾಲಿಟಿ ಹೇಗಿದೆ ಏನು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಫ್ರೆಂಡ್ಸ್, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಮಶ್ರೂಮ್ ಮತ್ತು ಪನ್ನೀರ್ ಎರಡನ್ನೂ ಮಿಕ್ಸ್ ಮಾಡಿ ಮಾಡಿರೋ ಅಂಥ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ಒಂದು ಕಡಾಯಿಗೆ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಜೀರಿಗೆ ಹಾಕೋಬೇಕು. ಜೀರಿಗೆ ಸ್ವಲ್ಪ ಸಿಡಿದ ನಂತರ ಏನು ಈರುಳ್ಳಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಆ ಒಂದು ಈರುಳ್ಳಿ ಮತ್ತು ಚಿಲ್ಲಿ ಪೌಡರ್ ಎರಡನ್ನೂ ಹಾಕಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಈರುಳ್ಳಿ ಫ್ರೈ ಮಾಡ್ಕೋಬೇಕು. ತುಂಬಾ ಈಸಿ ಇದೆ, ತುಂಬಾ ಬೇಗನೆ ಮಾಡ್ಕೋಬೋದು ಅಂತಲೇ ಹೇಳ್ತೀನಿ. ಅದು ಸ್ವಲ್ಪ ಏನು ಗೋಲ್ಡನ್ ಬ್ರೌನ್ ಆಗಿದ್ದಾದ ನಂತರ ಇಲ್ಲಿ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಇಲ್ಲಿ ನೀಟಾಗಿ ತೊಳೆದು ಕಟ್ ಮಾಡಿರೋ ಅಂಥ ಮಶ್ರೂಮ್ನ ಆ್ಯಡ್ ಮಾಡಿದ್ದೀನಿ. ಅದ್ರ ಜೊತೆಗೆ ಪನ್ನೀರ್ನೂ ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಆ್ಯಡ್ ಮಾಡಿದ್ದೀನಿ. ಅದಾದಮೇಲೆ ಉಪ್ಪು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಫ್ರೈ ಆಗಿದ ನಂತರ ಸ್ವಲ್ಪ ನೀರನ್ನು ಹಾಕಿ ಫ್ರೈ ಮಾಡ್ಕೋಬೇಕು, ತುಂಬ ನೀರು ಹಾಕೋಕೆ ಹೋಗ್ಬೇಡಿ. ಮತ್ತು ಇಲ್ಲಿ ನಾನು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಚಿಲ್ಲಿ ಪೌಡರ್ನು ಆ್ಯಡ್ ಮಾಡಿ ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಅದು ಕುದ್ದಿದ ನಂತರ ಸ್ವಲ್ಪ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಕೊತ್ತಂಬರಿ ಸೊಪ್ಪು ಎಲ್ಲ ನಿಂಬೆಹಣ್ಣು ಎಲ್ಲ ಆ್ಯಡ್ ಮಾಡಿದ್ರೆ ರೆಡಿ ಆಗುತ್ತೆ ಮಶ್ರೂಮ್ ಮತ್ತು ಪನ್ನೀರ್ ಗ್ರೇವಿ. ಸೊ ಇವಾಗ ಮೊದಲಿಗೆ ಕೆಲವೊಂದಷ್ಟು ಐಟಮ್ಸು ಮನೆ ಡೆಕೋರೇಷನ್ಗೆ ಅಂತ ಹೇಳಿಬಿಟ್ಟು ತರಿಸಿದ್ದೀನಿ. ಇನ್ನೂ ಕೆಲವೊಂದು ಐಟಮ್ಸು ನಾನು ಡ್ರೆಸ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಹೇಗಿದೆ ಏನು ಕ್ವಾಲಿಟಿ ಡ್ರೆಸ್ದು ಎಲ್ಲ ಅಂತ ಹೇಳಿಬಿಟ್ಟು ನಾನು ಹೇಳ್ತೀನಿ. ಈ ಒಂದು ಐಟಮ್ಸು ಏನಕ್ಕೆಲ್ಲ ತರಿಸಿದ್ದೀನಿ ಅಂತಲೂ ಹೇಳ್ತೀನಿ. ಸೊ ನನಗೆ ಫೆಸ್ಟಿವಲ್ ಇರೋದ್ರಿಂದ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಸೊ ನಿಮಗೂ ಯೂಸ್ ಆಗುತ್ತೆ ಅಂತಲೇ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟು ಈ ಕೆಲವೊಂದು ಐಟಮ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿಬಿಡ್ತೀನಿ, ಅದಾದಮೇಲೆ ಡ್ರೆಸ್ ಬಗ್ಗೆ ಹೋಗೋಣ, ಓಕೆನಾ? ಬನ್ನಿ. ಸೊ ಮೊದಲಿಗೆ ಫ್ರೆಂಡ್ಸ್, ನಾನು ವರಮಹಾಲಕ್ಷ್ಮಿ ಬ್ಯಾಕ್ ಡ್ರಾಪ್ಗೆ ಅಂದರೆ ಡೆಕೋರೇಷನ್ಗೆ ಅಂತ ಹೇಳಿಬಿಟ್ಟು ಸೊ ಇಲ್ಲಿ ಒಂದು ಕೆಲವೊಂದು ಐಟಮ್ನ ನಾನು ಪರ್ಚೇಸ್ ಮಾಡಿದ್ದೀನಿ.
ಕೆಲವೊಂದು ಐಟಮ್ನ ಪರ್ಚೇಸ್ ಮಾಡಿದ್ದೀನಿ. ಸೊ ನೋಡಿ, ಈ ಒಂದು ಐಟಮ್ಸ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ಸಾರಿ, ಪ್ಯಾಕ್ ಆಫ್ ಸಿಕ್ಸ್ ಬರುತ್ತೆ ಇದು. ಸೊ ಈ ಒಂದು ಮೆಟೀರಿಯಲ್ ತುಂಬಾನೇ ಚೆನ್ನಾಗಿದೆ, ಲೈಟ್ ವೆಯ್ಟ್ ಕೂಡ. ಸೊ ಜಸ್ಟ್ ನಾವು ಏನಾದರೂ ಒಂದು ಸಿಂಪಲ್ ಇದು ಹ್ಯಾಂಗ್ ಮಾಡಿದ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಆಲ್ಮೋಸ್ಟ್ ಪ್ರಿವಿಯಸ್ ವಿಡಿಯೋಗಳೆಲ್ಲ ವರಮಹಾಲಕ್ಷ್ಮಿಗೆ ರೆಡಿ ಮಾಡಿದ್ದೀನಲ್ವಾ, ಅಂದರೆ ಆ ಒಂದು ಪ್ಲೇಸ್ ಫುಲ್ಲು ವೈಟ್ ಸ್ಟೋನ್ ಮತ್ತು ಬ್ರೌನ್ ಸ್ಟೋನ್, ಅಂದರೆ ಅಲ್ಲಿ ಕಾಣಿಸ್ತಿದೆ ನಿಮಗೆ, ಆಫ್ ಸ್ಕ್ರೀನ್ ಆನೆ ಇದೆ ಅಲ್ಲಿ ಕಾಣಿಸ್ತಿದೆ. ಆ ಒಂದು ಪ್ಲೇಸ್ಗೆ ಈ ಒಂದು ಕಲರು ಎದ್ದು ಕಾಣಿಸುತ್ತೆ ಅಂತ ಹೇಳ್ಬಿಟ್ಟೇನೆ ನಾನು ಇದನ್ನ ತರಿಸ್ಕೊಂಡಿದ್ದೀನಿ. ಅದು ಸ್ಟೋನ್ ಆಗಿರೋದ್ರಿಂದ ಜಸ್ಟ್ ಒಂದು ಏನಾದರೂ ಸ್ಟಿಕ್ ಇಟ್ಬಿಟ್ಟು ಇದನ್ನ ಆ್ಯಡ್ ಮಾಡಿದ್ರು ಇದು ಕೂರುತ್ತೆ. ಸೊ ಯಾಕಂದ್ರೆ ಅಷ್ಟು ಲೈಟ್ ವೆಯ್ಟ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಸಕ್ಕದಾಗಿದೆ, ನೀವು ನೋಡ್ಬೋದು. ನಂಗಂತೂ ವರ್ತ್ ಅಂತಾನೆ ಹೇಳ್ಬೋದು. ಬಟ್ ವಿಡಿಯೋದಲ್ಲಿ ನೋಡೋದಕ್ಕೆ ತುಂಬಾ ದೊಡ್ಡದು ಅನಿಸ್ತಿದೆ. ಓಕೆ, ಒಂದು ಮೀಡಿಯಂ ಸೈಜಲ್ಲಿದೆ, ಪರವಾಗಿಲ್ಲ ಅಂತಾನೆ ಹೇಳ್ಬೋದು. ಎಲ್ಲದನ್ನು ಸೇಮ್ ಕ್ವಾಲಿಟಿ ಇದೆ. ಕಾಂಬೋ ಆಫ್ ಸಿಕ್ಸ್ ಅಂದ್ರೆ ಸಾರಿ ಪ್ಯಾಕ್ ಆಫ್ ಸಿಕ್ಸ್ ಬಂದಿದೆ ಇದು. ಒಂಥರ ಪಿಂಕ್ ಕಲರ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಆ ಒಂದು ಪ್ಲೇಸ್ಗೆ ಅಂತ ಹೇಳ್ಬಿಟ್ಟು ಈ ಒಂದು ಐಟಮ್ನ ಪರ್ಚೇಸ್ ಮಾಡಿದೆ. ಸೊ ಫಸ್ಟ್ ಪ್ರಾಡಕ್ಟ್ ಬ್ಯಾಕ್ ಡ್ರಾಪ್ಗೆ ಲೋಟಸ್ನ ಪರ್ಚೇಸ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಏನಂತ ಹೇಳ್ಬಿಟ್ಟು ನೋಡೋಣ. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಈ ಒಂದು ಐಟಮ್ ಹುರುಳಿ ಬುಕ್ ಮಾಡಿದೆ. ತುಂಬಾನೇ ಚೆನ್ನಾಗಿದೆ ಮತ್ತೆ ವೆಯ್ಟ್ ಕೂಡ ಇದೆ. ಇದು ಬಾಳೆ ದಿಂಡಿಗೆ ನಾನು ಅಂದ್ರೆ ಏನು ಭತ್ತದ್ದು ಗ್ರಾಸ್ ಬೆಳೀತಾರಲ್ವಾ, ಆ ಒಂದು ಇದನ್ನ ಬೆಳೆಯೋದಿಕ್ಕೆ ಅಂತ ಹೇಳ್ಬಿಟ್ಟು ತರ್ಸ್ಕೊಂಡಿದೀನಿ. ಸೊ ಹೀಗಿಟ್ಟಾಗ ಅದರಲ್ಲಿ ಮಧ್ಯದಲ್ಲಿ ಬಾಳೆಕಂದದ್ದು ಗಿಡ ಇಟ್ಟಾಗ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದು ವರಮಹಾಲಕ್ಷ್ಮಿ ಪರ್ಪಸ್ಗೋಸ್ಕರನೇ ನಾನು ಇದನ್ನ ಪರ್ಚೇಸ್ ಮಾಡಿದ್ದೀನಿ. ಸೊ ಕ್ವಾಂಟಿಟಿ ಆಫ್ ಟೂ ಅಂತ ಹೇಳಿ ಬುಕ್ ಮಾಡಿದ್ದೆ. ಸೊ ಅವ್ರು ಏನ್ ಮಾಡಿದಾರೆ, ಟೂ ಇದೆ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ. ಜಸ್ಟ್ ಒಂದು ಮಾತ್ರ ಇತ್ತು. ಸೊ ನಾನು ಸಪ್ರೇಟ್ ಸಪ್ರೇಟ್ ಬುಕ್ ಮಾಡಿದ್ದೆ, ಬಟ್ ಎರಡನ್ನೂ ಒಟ್ಟಿಗೆ ಹಾಕಿ ಕಳಿಸಿದೀವಿ ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ. ಬಟ್ ಒಂದೇ ಇದ್ದಿದ್ದು. ಸೊ ನಾನು ಮೀಶೋ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಕಂಪ್ಲೇಂಟ್ ರೈಸ್ ಮಾಡಿದೆ. ಸೊ ಅವರು ಇಮಿಡಿಯೇಟ್ ನನಗೆ ಅದು ಏನು ಬ್ಯಾಕ್ ಅಂದರೆ ಅಮೌಂಟ್ ರಿಸೀವ್ ಮಾಡಿದ್ರು. ಮತ್ತು ಅದಾದಮೇಲೆ ಇನ್ನೂ ಒಂದು ಬುಕ್ ಮಾಡಿದ್ದೀನಿ, ಅದು ಯಾವಾಗ ಬರುತ್ತೆ ಏನೋ ಅಂತ ಇನ್ನೂ ಐಡಿಯಾ ಇಲ್ಲ. ಸೊ ಅದು ಬಂದಮೇಲೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಸದ್ಯಕ್ಕೆ ಇದು ಒಂದಿದೆ. ಸೊ ಇದೇ ಥರ ಇನ್ನೂ ಒಂದು ಬುಕ್ ಮಾಡಿದ್ದೀನಿ, ಯಾಕಂದರೆ ಎರಡು ಸೈಡು ಇಟ್ಟರೆ ಒಂದು ಲುಕ್ ಅಲ್ವಾ. ಸೊ ಹಾಗಾಗಿ ಬಟ್ ಇದು ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ.
ಸಖತ್ ಇಷ್ಟ ಆಯಿತು. ಮತ್ತು ವೆಯ್ಟು ಕೂಡ ಇದೆ ಫ್ರೆಂಡ್ಸ್. ನಿಜ ಹೇಳ್ಬೇಕಂದ್ರೆ ಇದು ವೆಯ್ಟು ಕೂಡ ಇದೆ, ಒಂದು ಕಾಲು ಕೆ ಜಿಯಷ್ಟು ವೆಯ್ಟ್ ಇದೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸೊ ಈ ಒಂದು ಐಟಮು. ಸೊ ನಾನು ಯಾವುದೇ ಒಂದು ಐಟಮ್ ತೊಗೊಂಡಿದ್ದೀನಲ್ವಾ, ಇನ್ ಕೇಸ್ ನಿಮ್ಗೆ ಇಷ್ಟ ಆದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಲಿಂಕ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ನೆಕ್ಸ್ಟ್ ಐಟಮ್ ಬಂದು ನಿಮಗೆ ಹೇಳಿದ್ದೆ, ಲಾಸ್ಟ್ ಪ್ರಿವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ, ಮೇಲ್ಗಡೆ ಟೆರೆಸಲ್ಲಿ ಸ್ವಲ್ಪ ಪಾಟಿಗೆ ಮಾತ್ರ ಸ್ಟ್ಯಾಂಡ್ ಆಯಿತು, ಇನ್ನೂ ಕೆಲವು ಇದಕ್ಕೆ ಸ್ಟ್ಯಾಂಡ್ ಹಾಯ್ ಬುಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡೆ ಪ್ಯಾಕ್ ಆಫ್ ಟ್ವೆಂಟಿ ಇದೆ ಅಂತ, ಬಟ್ ಪ್ಯಾಕ್ ಆಫ್ ಟ್ವೆಲ್ ಇತ್ತು. ಸೊ ಟ್ವೆಲ್ ಸ್ಟ್ಯಾಂಡನ್ನು ಅಲ್ಲಿ ಜೋಡಿಸ್ದೆ. ಇನ್ನೂ ಸ್ವಲ್ಪ ಸ್ಟ್ಯಾಂಡ್ಸ್ ಅದೆಲ್ಲ ಬೇಕಾಗಿತ್ತು. ಸೊ ನಾನು ಅದನ್ನು ಬುಕ್ ಮಾಡ್ಕೊಂಡಿದ್ದೆ, ಅದು ಬಂದಿದೆ. ಮೇಲ್ಗಡೆ ಹೋಗಿ ಅರೇಂಜ್ ಮಾಡಬೇಕು. ಸೊ ನೋಡೋಣ ಯಾವಾಗ ಅರೇಂಜ್ ಮಾಡೋದು ಏನು ಅಂತ ಹೇಳ್ಬಿಟ್ಟು. ಸೊ ಒಂದೇ ಕಲರ್ ಬುಕ್ ಮಾಡಿದ್ದೆ, ಬಟ್ ಕಲರ್ ಕಲರ್ ಕೊಟ್ಬಿಟ್ಟಿದ್ದಾರೆ. ನಂಗೆ ಅದೇ ಒಂಥರ ಅನಿಸ್ತಿದೆ, ಬಟ್ ಓಕೆ ಪರವಾಗಿಲ್ಲ. ಮೇನ್ ಅದು ಕೆಳಗಡೆ ಎಲ್ಲ ಗಲೀಜು ಆಗದೆ ಇರೋದು ಇಂಪಾರ್ಟೆಂಟು. ಸೊ ಹಾಗಾಗಿ ಇದನ್ನು ಅಷ್ಟೇ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಾನು ಮುಂಚೆ ಒಂದು ತರಿಸ್ಕೊಂಡಿದ್ದೆ. ಸೊ ಅದೇ ಇದರಲ್ಲಿ ಬುಕ್ ಮಾಡಿರೋಂಥದ್ದು. ಸಿಕ್ಸ್ಟಿ ಕೆ ಜಿ ವೆಯ್ಟ್ ತಡೆಯುತ್ತೆ. ತುಂಬಾನೇ ಗ್ರಿಪ್ ಆಗಿ ಚೆನ್ನಾಗಿ ಅನ್ಸುತ್ತೆ, ಮತ್ತೆ ಕ್ಲೀನ್ ಮಾಡೋದಕ್ಕೂ ಎಲ್ಲಾನು ತುಂಬಾನೇ ಈಸಿ ಅನ್ಸುತ್ತೆ. ಅಂದ್ರೆ ಕೆಳಗಡೆ ಈ ಒಂದು ಸ್ಟ್ಯಾಂಡ್ ಹಾಕಿ ಪಾಟ್ಗಳಿಟ್ರೆ ನೀಟಾಗಿ ಕ್ಲೀನ್ ಮಾಡ್ಕೋಬಹುದು. ಸೊ ಈ ಒಂದು ಐಟಮ್ನ ನಾನು ತರಿಸ್ಕೊಂಡಿದ್ದೀನಿ. ಏನಂದ್ರೆ ಒಂದೇ ಲೇಯರ್ ಆಗಿ ತರ್ಸ್ಕೋಬಹುದು, ಇಲ್ಲ ಅಂತ ಹೇಳಲ್ಲ, ಬಟ್ ಅದು ಸೆಂಟರ್ ಸೆಂಟರ್ ಅಲ್ಲಿ ಇದನ್ನೆಲ್ಲ ಇಟ್ಟಿರ್ತಾರಲ್ವಾ, ಏನು ಸಪೋರ್ಟಿಗೆ, ಅದನ್ನೆಲ್ಲ ಅಲ್ಲೆಲ್ಲ ಕರೆ ಕರೆ ಆಗುತ್ತೆ. ಸೊ ಹಂಗಾಗಿ ನಾನು ಸ್ಟೀಲ್ ಸಾರಿ ಏನು ಕಬ್ಬಿಣದ್ದು ಇಟ್ಟರೆ ಆ ಥರ ಕರೆ ಆಗತ್ತೆ. ನಾನು ಅದಕ್ಕೆ ಈ ಸಲ ಪ್ಲಾಸ್ಟಿಕ್ ಇರೋ ಅಂಥದ್ದನ್ನ ತರಿಸ್ಕೊಂಡಿದ್ದೀನಿ. ಏನಕ್ಕೆ ಅಂದ್ರೆ ಅಲ್ಲಿ ಇಟ್ಟರೂ ಸಹ ಇದು ಒಂದು ಯಾವುದೇ ಒಂದು ಮಾರ್ಕ್ ಆಗಲ್ಲ, ಏನೂ ಇಲ್ಲ, ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಪ್ಲಾಸ್ಟಿಕ್ ಯೂಸ್ ಮಾಡೋದ್ರಿಂದ ಅಷ್ಟೊಂದೇನು ಇದನ್ಸಲ್ಲ. ಮತ್ತೆ ಬಿಸಿಲು ಏನು ತುಂಬಾ ಬೀಳಲ್ಲ, ಯಾಕಂದ್ರೆ ಪಾಟ್ಗಳೆಲ್ಲ ಮೇಲ್ಗಡೆ ಇಡೋದ್ರಿಂದ ಪಾಟ್ಗಳೇ ಕವರ್ ಮಾಡ್ಕೊಂಡ್ಬಿಡುತ್ತೆ, ಇದು ಬಿಸಿಲೆಲ್ಲ ಹಾಳಾಗತ್ತೆ ಅನ್ನೋದಕ್ಕೆ. ಸೊ ಈ ಒಂದಷ್ಟು ಇದನ್ನ ತಗೊಂಡಿದ್ದೀನಿ. ಇದು ಬಂದು ಟ್ವೆಲ್ ಪೀಸಸ್ ಏನೋ ಇದೆ. ನನಗೆ ಒಂದು ಹಂಡ್ರೆಡ್ ತ್ರೀ ಹಂಡ್ರೆಡ್ ರುಪೀಸ್ ಒಳಗಡೆನೆ ಸಿಕ್ತು ಅಂತಾನೆ ಹೇಳ್ಬೋದು. ಸೊ ಇದ್ರದ್ದು ಕೂಡ ಲಿಂಕ್ ಬೇಕಾದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಫ್ರೆಂಡ್ಸ್, ನೆಕ್ಸ್ಟ್ ಐಟಮ್ ಬಂದು ಇದು. ಇನ್ನೂ ನಾನು ಅನ್ಬಾಕ್ಸು ಕೂಡ ಮಾಡಿಲ್ಲ, ನಿನ್ನೆ ಅಷ್ಟೇ ಬಂತು. ಸೊ ಅನ್ಬಾಕ್ಸು ಕೂಡ ಮಾಡಿಲ್ಲ. ಸೊ ಇದನ್ನ ನಿಮ್ಮೆದುರಿಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ, ಏನು ಎತ್ತ ಹೇಗೆ ಬಂದಿದೆ, ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ ಈ ಒಂದು ಐಟಮ್ ಬಗ್ಗೆ, ಏನಂತ ಅಂದ್ಬಿಟ್ಟು ನಿಮಗೆ ರಿವೀಲ್ ಮಾಡಿ ತೋರಿಸ್ತೀನಿ ನೋಡಿ.
ಬಟ್ ಒಳ್ಳೆ ಪ್ಯಾಕಿಂಗ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸ್ವಲ್ಪನೂ ಅಳ್ಗಾಡ್ಸಕ್ ಆಗ್ತಾ ಇಲ್ಲ, ಅಷ್ಟು ನೀಟಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲನೂ ನಾನು ಕೆಲವೊಂದು ಐಟಮ್ನ ಮೀಶೋಯಿಂದನೇ ತರಿಸ್ಕೊಂಡಿದ್ದೀನಿ. ಡ್ರೆಸ್ಗಳು ಸಹ ಮೀಶೋ ಮತ್ತೆ ಅಮೆಝಾನಿಂದನೂ ತರಿಸ್ಕೊಂಡಿದ್ದೀನಿ. ಸೊ ಇವಾಗ ಸದ್ಯಕ್ಕೆ ಈ ಥರ ಏನೇ ಪ್ರಾಡಕ್ಟ್ ಇದ್ರು ಮೀಶೋಯಿಂದ, ಏನಕ್ಕೆ ಅಂತಂದರೆ ಆಬ್ವಿಯಸ್ಲಿ ನಿಮ್ಗೆ ಗೊತ್ತೇ ಗೊತ್ತಿದೆ, ಸ್ವಲ್ಪ ಕಡಿಮೆ ರೇಟಲ್ಲಿ ಒಂದೊಳ್ಳೆ ಪ್ರೈಸಲ್ಲಿ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಅಯ್ಯೋ, ಇಲ್ಲಿ ನೋಡಿ ಯಾವ ರೀತಿ ಪ್ಯಾಕ್ ಮಾಡಿದ್ದಾರೆ, ಅದು ಬರ್ತಾನೆ ಇಲ್ಲ. ವಾವ್, ನಿಜ ತುಂಬಾನೇ ಚೆನ್ನಾಗಿದೆ. ನನಗಂತೂ ಸಖತ್ ಅಂದ್ರೆ ಸಖತ್ ಇಷ್ಟ ಆಗ್ತಿದೆ. ನಾನು ಅನ್ಕೊಂಡೇ ಇರಲಿಲ್ಲ ಈ ತರ ಬರುತ್ತೆ ಅಂತ. ಹುಡಂದು ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್, ತೋರಿಸ್ತೀನಿ. ನಿಜ ನಾವು ಬುಕ್ ಮಾಡಿದ್ದು ಒಂದು ಕೆಲವೊಂದು ಐಟಮ್ಸ್ ತುಂಬಾನೇ ಚೆನ್ನಾಗಿ ಬಂದ್ರೆ, ಅಂದ್ರೆ ಈ ಐಟಮ್ ತುಂಬ ಚೆನ್ನಾಗಿ ಬರ್ಲಪ್ಪ ಅಂತ ಅನ್ಕೊಳ್ತಾ ಇರ್ತೀವಿ. ಸೊ ಫ್ರೆಂಡ್ಸ್, ಕೆಲವೊಂದು ಐಟಮ್ ಮಾತ್ರ ತುಂಬಾನೇ ಚೆನ್ನಾಗಿ ಬರಲಿ, ಏನಕ್ಕೆ ಅಂದ್ರೆ ಅದು ತುಂಬಾ ಇಷ್ಟಪಟ್ಟು ಆರ್ಡರ್ ಮಾಡಿರ್ತೀವಿ. ಸೊ ಆ ಒಂದು ಐಟಮ್ ಚೆನ್ನಾಗಿ ಬಂದ್ಬಿಟ್ರೆ ನಮ್ಗೆ ನಿಜ ಎಷ್ಟು ಖುಷಿ ಆಗುತ್ತೆ ಅಲ್ಲ. ರಿಟರ್ನ್ ಮಾಡ್ಬೋದು, ಇಲ್ಲ ಅಂತಲ್ಲ, ಬಟ್ ಆ ಒಂದು ಐಟಮ್ ತುಂಬಾ ಇಷ್ಟಪಟ್ಟು ಮಾಡಿರೋದ್ರಿಂದ ಚೆನ್ನಾಗಿ ಬಂದ್ರೆ ಒಂಥರ ಖುಷಿ ಇರುತ್ತೆ. ಸೊ ಹಾಗೇನೆ ಸಹ ಇದು ತುಂಬಾ ತುಂಬಾನೇ ಚೆನ್ನಾಗಿ ಬಂದಿದೆ, ವರ್ತ್ ಅಂತಾನೆ ಹೇಳ್ಬೋದು. ಪ್ರೈಸ್ ಅಂತೂ ಸಖತ್ ವರ್ತ್ ಅಂತಾನೆ ಹೇಳ್ಬೋದು. ಸೊ ಹುಡಂದು ವಾವ್, ಇದು ಅಷ್ಟೇ ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ಮತ್ತೆ ಪ್ಯಾಕಿಂಗ್ ವೈಸ್ ಅಂತೂ ಸಖತ್ ಅಂದ್ರೆ ಸಖತ್ ಇಷ್ಟ ಆಗೋಯ್ತು. ಎಷ್ಟು ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಸೊ ಈ ತರ ಇದೆ ಒಳಗಡೆ. ಕ್ವಾಂಟಿಟಿ ಕಡಿಮೆನೇ ಇಡ್ಸುತ್ತೆ, ಬಟ್ ಓಕೆ, ಫ್ಯಾನ್ಸಿಯಾಗಿ ಯೂಸ್ ಮಾಡ್ಕೋಬಹುದು. ಈ ತರ ಹ್ಯಾಂಡಲ್ ಬೇರೆ ಕೊಟ್ಟಿದ್ದಾರೆ, ಹ್ಯಾಂಡಲ್ಸ್ ಇದೆ, ತುಂಬಾನೇ ಚೆನ್ನಾಗಿದೆ. ಇದು ಬಂದು ಟೀ, ಕಾಫಿ, ಶುಗರ್ ಅಂದ್ರೆ ಪೌಡರ್ ಹಾಕೊಳ್ಳೋದಿಕ್ಕೆ ಅಂತ ಹೇಳ್ಬಿಟ್ಟು ನಾನು ತರಿಸಿರೋಂಥದ್ದು. Coffee powder, sugar and tea powder. ಆ ಒಂದು ಇದನ್ನ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂದ್ರೆ ಇಟ್ಕೊಳ್ಳೋದಕ್ಕೂ ಅಷ್ಟೇ, ನಾವು ತೆಗೆದು ಸ ಇದು ಮಾಡೋದಕ್ಕೂ ಕುಕ್ಕಿಂಗ್ ಮಾಡೋದಕ್ಕೂ ಅಷ್ಟೇ ತುಂಬಾನೇ ಕ್ಯೂಟಾಗಿ ಒಂಥರ ಹ್ಯಾಂಡಲ್ನು ಕೊಟ್ಟಿದ್ದಾರೆ. ಬಾಲ್ ಟೈಪಲ್ಲಿ ಒಂಥರ ಶೈನಿಂಗ್ ಆಗಿದೆ. ಸೊ ಈ ಥರ ಫುಲ್ ಡಿಸೈನ್ ಆಗಿ ಮಾಡಿದ್ದಾರೆ ಹುಡಾನಲ್ಲಿ. ಸೊ ಒಂದು ಗುಡ್ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು.
ಸೀರಿಯಸ್ಲಿ ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ. ಇನ್ ಕೇಸ್ ನಿಮ್ಗೆ ಇದು ಇಷ್ಟ ಆಯಿತು ಅಂದರೆ ಪ್ಲೀಸ್ ಪ್ಲೀಸ್ ರೆಕಮೆಂಡ್ ಮಾಡ್ತೀನಿ ತಗೊಳ್ಳಿ ಅಂತ. ಯಾಕಂದರೆ ಅಷ್ಟು ಕ್ಯೂಟ್ ಆಗಿದೆ, ಕ್ವಾಲಿಟಿ ಮಾತ್ರ ಸಕ್ಕತ್ತಾಗಿದೆ. ಹತ್ರದಿಂದ ನೋಡಿ, ನಂಗಂತೂ ತುಂಬಾನೇ ಇಷ್ಟ ಆಯಿತು, ಫೇವ್ರೆಟ್ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನೂ ಒಂದು, ಸೊ ಇದು ಈ ಥರ ಬಂದಿದೆ. ಸೊ ನಾನು ಮಸಾಲಾ ಸ್ಪೈಸಸ್ ಬಾಕ್ಸ್ ಅದನ್ನು ಸಹ ನಾನು ಬೈ ಮಾಡಿದ್ದೀನಿ, ಅದಿನ್ನೂ ಬಂದಿಲ್ಲ. ಸೊ ಇವತ್ತು ನಾಳೆಲಿ ಡೆಲಿವರಿ ಆಗುತ್ತೆ. ಸೊ ಆ ಒಂದು ಸ್ಪೈಸಸ್ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದ್ರದಂತೂ ಕ್ವಾಲಿಟಿ ಆಸಮ್ ಆಗಿದೆ. ಸೊ ನೀವು ಬೈ ಮಾಡ್ಬೋದು, ಕ್ಯೂಟ್ ಆಗಿದೆ, ನಂಗಂತೂ ತುಂಬಾನೇ ಇಷ್ಟ ಆಗೋಯ್ತು. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಡ್ರೆಸ್ ಅಷ್ಟೇ ಅಲ್ಲ ಫ್ರೆಂಡ್ಸ್, ಕಾಂಬೋ ಆಫರಲ್ಲಿ ಇಯರಿಂಗ್ಸು ಸಹ ನಾನು ಬೈ ಮಾಡಿದ್ದೀನಿ. Combo offer just one fifty rupees, one fifty rupees friends. Hundred ರುಪೀಸ್ಗೆ ಒಂದು ಇಯರಿಂಗ್ ಬರೋದು ಕಷ್ಟ ಇದೆ ಇವಾಗ ಸದ್ಯಕ್ಕೆ. ನಾನು ಫೋರ್ ಬ್ಲಾಕಲ್ಲಿ ಪರ್ಚೇಸ್ ಮಾಡಿರೋದನ್ನೇ ಲೆಕ್ಕ ಹಾಕೊಂಡ್ರೆ ಹಂಡ್ರೆಡ್ ರುಪೀಸ್ಗೂ ಒಂದು ಇಯರಿಂಗ್ ಬರೋದು ಕಷ್ಟ ಇದೆ. ಸೊ ನನಗೆ ಪ್ಯಾಕ್ ಆಫ್ ಫೋರ್ ಬಂದಿದೆ ನೋಡಿ, ಪಿಕಾಕ್ ಇರೋ ಅಂಥದ್ದು. ಸೊ ತುಂಬಾ ಕ್ಯೂಟಾಗಿ ತುಂಬಾ ಚೆನ್ನಾಗಿದೆ. ಸೊ ಇದು ಡೀಟೇಲ್ಸ್ ಎಲ್ಲ ನಂದು ಇಯರಿಂಗ್ ಕಲೆಕ್ಷನ್ಸಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಸದ್ಯಕ್ಕೆ ಹೀಗೆ ತೋರಿಸ್ತಾ ಹೋಗ್ತೀನಿ. ಫೋರ್ ಕಾಂಬೋ ಆಫ್ ಫೋರ್ ಬಂದಿದೆ. ಇದು ಒಂದು, ಇದು ಒಂದು, ಇದು ಒಂದು, ಇದು ಒಂದು. ಸೊ ಪ್ಯಾಕ್ ಆಫ್ ಫೋರ್ ಇದೆ, ಪ್ಯಾಕ್ ಆಫ್ ಫೋರ್ ಇದೆ. ತುಂಬಾನೇ ರೀಸನಬಲ್ ಅನ್ನಿಸ್ತು. ಒನ್ ಫಿಫ್ಟಿ ಅಂತ ಅಂದರೆ ಕಣ್ಣು ಮುಚ್ಕೊಂಡು ತೊಗೋಬೋದು. ಸೊ ಇದ್ರದ್ದು ಲಿಂಕ್ ಬೇಕಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಡೆಫಿನೆಟ್ಲಿ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಪರ್ಲ್ ಸೆಟ್ ತರಿಸಿದ್ದೀನಿ. ಸೊ ಅದು ಯಾವ ರೀತಿ ಇದೆ ಏನು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ.
ಮೊದಲಿಗೆ ಇಯರಿಂಗ್ ತೋರಿಸ್ಬಿಡ್ತೀನಿ. ಸೊ ಇಯರಿಂಗ್ ಈ ಥರ ಇದೆ, ಕ್ಯೂಟಾಗಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಸಿಂಪಲ್ ಆಗಿದೆ ಇಯರಿಂಗು. ಓಕೆ, ಇದಕ್ಕೆ ಬೇರೆ ಬೇಕಾದ್ರೆ ನಾವು ಮ್ಯಾಚ್ ಮಾಡ್ಕೋಬೋದು. ಬಟ್ ನನಗೆ ಈ ಒಂದು ಚೋಕರ್ ಇದೆಯಲ್ವಾ, ತುಂಬ ತುಂಬಾ ಇಷ್ಟ ಆಯಿತು ನೋಡಿ. ಆ್ಯಕ್ಚುಲಿ ಅಮೆರಿಕನ್ ಡೈಮಂಡ್ ಇದನ್ನು ಯೂಸ್ ಮಾಡಿದರೆ ಸ್ಟೋನ್ಸು, ಮತ್ತು ಫಿನಿಶಿಂಗು ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಯಾವುದನ್ನು ನಾವು ಇಲ್ಲಿ ಹಳಗಳೆಯೋ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಎಲ್ಲ ಕೊಟ್ಟಿದ್ದಾರೆ. ಪರ್ಲ್ದು ತುಂಬ ಹೆವಿಯಾಗೂ ಇದೆ. ಒಂದು ಸ್ಯಾರಿಗೆ ಈ ಒಂದು ಚೋಕರ್ನ ವೇರ್ ಮಾಡಿದ್ರೆ ಸಾಕು, ತುಂಬಾನೇ ಹೈಲೈಟಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಸೊ ನೋಡಿ, ಕಾಲರ್ ಡ್ರೆಸ್ ಹಾಕಿರೋದ್ರಿಂದ ಅಷ್ಟು ಗೊತ್ತಾಗಲ್ಲ ಎಷ್ಟು ರಿಚಾಗಿ ಕಾಣಿಸುತ್ತೆ ಅಂದರೆ ತುಂಬ ರಿಚಾಗಿ ಕಾಣಿಸುತ್ತೆ. ಸೊ ಈ ಒಂದು ಜ್ಯುವೆಲರಿನ ಪರ್ಚೇಸ್ ಮಾಡಿದ್ದೀನಿ. ಸೊ ಡೆಕೋರೇಷನ್ ಐಟಮ್ ಮತ್ತು ಕಿಚನ್ ಐಟಮ್ಸ್ ಎಲ್ಲ ನೋಡಿದ್ರಿ. ಸೊ ಇವಾಗ ನಾನು ಡ್ರೆಸ್ ಅಂದರೆ ಹೆಣ್ಮಕ್ಳುಗಳ ಫೇವ್ರೆಟ್ ಕಲೆಕ್ಷನ್ಸ್ ಅಂತಾನೆ ಹೇಳ್ಬೋದು. ಸೊ ಆ ಒಂದು ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಮೊದಲಿಗೆ ಈ ಒಂದು ಡ್ರೆಸ್ಸು. ಸೊ ಇದು ಎಂಬ್ರಾಯ್ಡಿಂಗ್ ವರ್ಕ್ ಇರುತ್ತೆ, ಮತ್ತೆ ಕಾಲರ್ ಇದೆ, ತ್ರೀ ಫೋರ್ ಸ್ಲೀವ್ ಬರುತ್ತೆ. ಸೊ ಎಂಬ್ರಾಯ್ಡಿಂಗ್ ಈ ತರ ಇರುತ್ತೆ, ಸೈಡ್ ಕಟ್ ಇದೆ, three four sleeve, collar neck, embroidering work, ಮತ್ತೆ ಸಣ್ಣ ಸಣ್ಣ ಬುಟ್ಟಗಳು ಈ ತರ ಫುಲ್ ಡ್ರೆಸ್ ಇದೆ. ಮತ್ತೆ ಈ ತರ ಸೈಡ್ ಓಪನ್ ಇದೆ. ಇದರಲ್ಲಿ ಕಲರ್ಸ್ ಸಿಗುತ್ತೆ, ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ನೋಡಿ, ತುಂಬಾನೇ ಚೆನ್ನಾಗಿದೆ ವರ್ಕ್ ಅಂತೂ ಸಕ್ಕದಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಸೊ ಈ ಒಂದು ಡ್ರೆಸ್, ಇದಕ್ಕೆ ಪ್ಯಾಂಟು ಸಹ ಬರುತ್ತೆ. ಸೊ ತುಂಬಾನೇ ಫ್ರೀ ಸೈಜಲ್ಲಿ ಪ್ಯಾಂಟ್ ಬರುತ್ತೆ ಅಂತಾನೆ ಹೇಳ್ಬೋದು. ನೋಡಿ, ತುಂಬಾನೇ ಫ್ರೀ ಸೈಜಲ್ಲಿ ತುಂಬಾನೇ ಚೆನ್ನಾಗಿ ಕಂಫರ್ಟಬಲ್ ಆಗಿ ಹಾಕೋಬಹುದು. ಇದ್ರ ಪ್ರೈಸ್ ಬಂದು ಫೈವ್ ಹಂಡ್ರೆಡ್ ರುಪೀಸ್. ಮೆಟೀರಿಯಲ್ ಬಂದು ಕಾಟನ್ ಮಿಕ್ಸ್ ಇರುತ್ತೆ. ಸೊ ರಯಾನ್ ಕಾಟನ್ ಮಿಕ್ಸ್ ಏನೋ ಇದೆ. ಸೊ ಇದು ಫ್ಯಾಬ್ರಿಕ್ ಬಂದು ಕಾಟನ್ ಇದೆ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ಬೈ ಮಾಡ್ಬೋದು. ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಲಿಂಕ್ ಶೇರ್ ಮಾಡ್ತೀನಿ.
ಸೊ ನಂಗಂತೂ ತುಂಬಾ ಇಷ್ಟ ಆಯಿತು, ವರ್ತ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಡ್ರೆಸ್ ಬಂದು ಆಲ್ರೆಡಿ ನಾನು ಎಲ್ಲನೂ ಅನ್ಬಾಕ್ಸ್ ಮಾಡಿದ್ದೀನಿ, ಎಲ್ಲ ಡ್ರೆಸ್ಸು ಕೂಡ ನಾನು ಅನ್ಬಾಕ್ಸ್ ಮಾಡಿ ಆಗಿದೆ. ಸೊ ಈ ಒಂದು ಡ್ರೆಸ್ಸನ್ನು ಸಹ ನಾನು ಮೀಶೋಯಿಂದ ತರಿಸ್ಕೊಂಡಿದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಹೇಳೋ ಹಾಗೆ ಇಲ್ಲ, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಸೊ ಇದು ಫುಲ್ ಸೆಟ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ದುಪ್ಪಟ್ಟ, ಪ್ಯಾಂಟ್, ಟಾಪ್ ಇದನ್ನು ಅಷ್ಟೇ ಫ್ರೆಂಡ್ಸ್, ಎಂಬ್ರಾಯ್ಡಿಂಗ್ ವರ್ಕ್ ಇದೆ, three fourth sleeve, side open ಇದೆ ನೋಡಿ, ಸೈಡ್ ಓಪನ್ ಇದೆ. ಮತ್ತೆ ಎಂಬ್ರಾಯ್ಡಿಂಗ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್. ಎಂಬ್ರಾಯ್ಡಿಂಗ್ ವರ್ಕ್ ಅಂತೂ ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಮತ್ತೆ ಡ್ರೆಸ್ ಪೂರ್ತಿ ಈ ತರ ಚಿಕ್ಕ ಚಿಕ್ಕ ಬುಟ್ಟಗಳಿದೆ, ಚಿಕ್ಕ ಚಿಕ್ಕ ಬುಟ್ಟಗಳಿದಾವೆ. ಮತ್ತೆ ತ್ರೀ ಫೋರ್ತ್ ಸ್ಲೀವ್ ಆಗಿರತ್ತೆ. ಇದು ಅಷ್ಟೇ ಸೇಮ್ ಕಾಟನ್ ಮೆಟೀರಿಯಲ್ಲು, ಕಂಫರ್ಟಬಲ್ ಆಗಿ ಹಾಕೋಬಹುದು. ಒಂದು ಪಾರ್ಟಿ ವೇರ್ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾನೇ ಚೆನ್ನಾಗಿದೆ. ಸೊ ನಾನಿನ್ನೂ ಯಾವುದನ್ನು ಆಲ್ಟ್ರೇಷನ್ ಮಾಡಿಲ್ಲ, ಜಸ್ಟ್ ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿಬಿಟ್ಟು ಆಮೇಲೆ ಆಲ್ಟ್ರೇಷನ್ ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನು ಹಾಗೆ ಎತ್ತಿಟ್ಟಿದ್ದೆ. ಸೊ ಅದು ಟಾಪು, ದುಪ್ಪಟ್ಟ ಮಾತ್ರ ಹೇಳೋ ಹಾಗೆ ಇಲ್ಲ, ದುಪ್ಪಟ್ಟ ಮಾತ್ರ ಫ್ರೆಂಡ್ಸ್ ಹೇಳೋ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿದೆ, ಅಷ್ಟು ಕ್ಯೂಟ್ ಆಗಿದೆ ಅಂತಾನೆ ಹೇಳ್ಬೋದು. ಸಿಫಾನ್ ದುಪ್ಪಟ್ಟ ಫ್ರೆಂಡ್ಸ್, ಸಿಫಾನು ನೋಡಿ ನಾನು ತೋರಿಸ್ತೀನಿ. ಇದಕ್ಕೂ ಅಷ್ಟೇ ಈ ಥರ ವರ್ಕ್ ಬಂದಿದೆ, ಫುಲ್ ಏನು ದುಪ್ಪಟ್ಟ ಪೂರ್ತಿ ಇದೇ ಥರ ವರ್ಕ್ ಇದೆ. ಸಿಫಾನ್ ಮೆಟೀರಿಯಲ್ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಇಷ್ಟ ಆಯಿತು ನನಗೆ. ಸೊ ನೀವು ನೋಡಿ ಬೈ ಮಾಡಿ. ಇದು ಬಂದು six hundred or six fifty ಇರ್ಬೋದು. ಸೊ ವರ್ತ್ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಸಿಫಾನ್ ದುಪಟ್ಟ. ಮತ್ತು ಪ್ಯಾಂಟ್ ಫ್ರೆಂಡ್ಸ್, ಪ್ಯಾಂಟು ಅಷ್ಟೇ ಕಂಫರ್ಟಬಲ್ ಆಗಿದೆ. ಮತ್ತು ಇದಕ್ಕೆ ಪಾಕೆಟ್ ಸಹ ಬರುತ್ತೆ ನೋಡಿ, ಪಾಕೆಟ್ ಸಹ ಇದೆ. ಜೊತೆಗೆ ಇದು ಫುಲ್ಲು ಫ್ರೀ ಸೈಜಲ್ಲಿದೆ, ಈ ಥರ ಫುಲ್ಲು ಫ್ರೀ ಸೈಜಲ್ಲಿದೆ. ತುಂಬಾನೇ ಮೆಟೀರಿಯಲು ಅಷ್ಟೇ ತುಂಬಾನೇ ಸಾಫ್ಟ್ ಆಗಿದೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಕೂಡ ಬೈ ಮಾಡ್ಬೋದು, ರೆಕಮೆಂಡ್ ಮಾಡ್ತೀನಿ, ಬೈ ಮಾಡ್ಬೋದು, ತುಂಬಾನೇ ಚೆನ್ನಾಗಿದೆ.
ಸೊ ಏನಕ್ಕೆ ಅಂತ ಅಂದರೆ ಇವಾಗ ನಾವು ನೋಡಿ ತಗೋಬೇಕು ಅಂತ ಹೇಳ್ತೀವಿ. ಸೊ ಹೇಗಿರುತ್ತೋ ಏನೋ, ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಚೆನ್ನಾಗಿ ಬರುತ್ತೋ ಇಲ್ವೋ, ಇಲ್ಲ ರಿಟರ್ನ್ ಮಾಡಬೇಕು, ಅದು ಇದು ತಲೆನೋವು ಅಂತ ಯೋಚನೆ ಮಾಡ್ತಿರೋರ್ಗೆ ಸೊ ಈ ಥರ ಕೆಲವೊಂದು ಡ್ರೆಸ್ಸಸ್ನ ನಾವು ರಿವ್ಯೂಸ್ ಕೊಟ್ಟಿರ್ತೀವಿ. ನೀವು ನೋಡಿ, ಇನ್ ಕೇಸ್ ನಿಮ್ಗೆ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿದ್ರೆ ನಾನು ಡೆಫಿನೆಟ್ಲಿ ಇದರ ಲಿಂಕ್ ಎಲ್ಲ ನಾನು ನಿಮಗೆ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಇದನ್ನು ಸಹ ನೀವು ಬೈ ಮಾಡ್ಬೋದು. ಸೊ ನೆಕ್ಸ್ಟ್ ಬಂದು ಮರೂನ್ ಕಲರ್ ಡ್ರೆಸ್ಸು. ಇದು ಎಲ್ಲ ತುಂಬ ದಿನ ಆಯಿತು ಫ್ರೆಂಡ್ಸ್ ನಾನು ತರಿಸಿ. ಎಷ್ಟು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತಾನೆ ತುಂಬ ಡ್ರೆಸ್ಸಸ್ನ ನಾನು ಬೈ ಮಾಡಿದ್ದೆ. ಆ ಒಂದು ಕೆಲವೊಂದು ಡ್ರೆಸ್ಗಳು ನಾನು ಆಲ್ರೆಡಿ ವೇರ್ ಮಾಡಿ ನಾನು ನಿಮ್ಮ ಲಾಗ್ ಲಾಗಲ್ಲಿ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ಅದನ್ನು ಮತ್ತೆ ಯೂಸ್ ಮಾಡಾದ್ಮೇಲೆ ಯಾವ ರೀತಿ ಶೇರ್ ಮಾಡೋದು ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಸೊ ನಾನು ಇವಾಗ ಕೆಲವೊಂದು ಡ್ರೆಸ್ಸಸ್ನ ನಾನು ಮೀಶೋಯಿಂದನೇ ಪರ್ಚೇಸ್ ಮಾಡಿದ್ದೀನಿ. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಡೈಲಿ ವೇರ್ಗಂತೂ ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ಸೊ ಇದು ಬಂದು ಮೆರೂನ್ ಕಲರ್ ಡ್ರೆಸ್ಸು. ಇದು ಆಲ್ಟ್ರೇಷನ್ ಎಲ್ಲ ಮಾಡಿದ್ದೀನಿ. ಸೊ ಇನ್ನೂ ಹಾಕಿಲ್ಲ, ಬಟ್ ಇಟ್ಟು ಇಟ್ಟಿನೇ ಈ ಥರ ಆಗೋಗ್ಬಿಟ್ಟಿದೆ. ಸೊ ಮರೂನ್ ಡ್ರೆಸ್ ಇದು. ಇದನ್ನು ಅಷ್ಟೇ ಎಂಬ್ರಾಯ್ಡಿಂಗ್ ವರ್ಕ್ ಇದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಬಟ್ ಇದು umbrella dress, umbrella three four sleeve ಬರುತ್ತೆ. ನೆಕ್ ಬಂದು ಈ ಥರ ಡಿಸೈನಲ್ಲಿದೆ. ಸೊ ಇದಕ್ಕೆ ಪ್ಯಾಂಟ್ ಬಂದು ವೈಟ್ ಪ್ಯಾಂಟು ಮತ್ತು ಈ ಥರ ಕೆಳಗಡೆ ಮಾತ್ರ ಈ ಥರ ವರ್ಕ್ ಇದೆ. ಏನು ವರ್ಕ್ ಅಂತಾರೆ, ಥ್ರೆಡ್ ವರ್ಕ್ ಇದೆ. ಸೊ ಇದನ್ನ ಇನ್ನೂ ವೇರ್ ಮಾಡಿಲ್ಲ, ನೋಡೋಣ ಯಾವಾಗ ಹಾಕೋದು ಏನು ಅಂತ ಹೇಳ್ಬಿಟ್ಟು. ಸೊ ಇದನ್ನು ಅಷ್ಟೇ ಅಂಡರ್ ಫೈವ್ ಹಂಡ್ರೆಡ್ ರುಪೀಸ್ ಒಳಗಡೆನೆ ಇರುತ್ತೆ. ಇದನ್ನು ತುಂಬ ಏನು ಹೆವಿ ಕಾಸ್ಟ್ಲಿ ಏನಿಲ್ಲ, ಮೆಟೀರಿಯಲ್ ವಾಸ್ ತುಂಬ ಚೆನ್ನಾಗಿದೆ. ರಯಾನ್ ಮೆಟೀರಿಯಲ್ ಅಂತಾನೆ ಹೇಳ್ಬೋದು. ಕಂಫರ್ಟಬಲ್ ಆಗಿ ಹಾಕೋಬಹುದು. X L, double X L, S, M, L ಎಲ್ಲ ಸೈಜಸ್ಸು ಸಿಗುತ್ತೆ ಇದರಲ್ಲಿ. ಸೊ ಇದ್ರದ್ದು ಲಿಂಕ್ ಬೇಕಂದ್ರೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಮತ್ತೆ ಫ್ರೆಂಡ್ಸ್, ಇನ್ನೂ ಒಂದು ಡ್ರೆಸ್, ಸೊ ಪಾರ್ಟಿ ವೇರ್ಗೆ ಯೂಸ್ ಮಾಡೋ ಅಂಥ ಡ್ರೆಸ್ ಅಂತಲೇ ಹೇಳ್ಬೋದು. ಸೊ ಇದನ್ನು ಕೂಡ ನಾನು ಮೀಶೋಯಿಂದನೇ ತರಿಸ್ಕೊಂಡಿದ್ದು, ತುಂಬಾ ಚೆನ್ನಾಗಿದೆ. ಸೊ ಸ್ಲೀವ್ ಎಲ್ಲ ಈ ಥರ ಜಾರ್ಜೆಟ್ ಮೆಟೀರಿಯಲ್ ವರ್ಕ್ ಇದೆ. ಸೊ ನೋಡಿ, ವರ್ಕ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತ್ರೀ ಫೋರ್ ಸ್ಲೀವ್ ಬರುತ್ತೆ, ವರ್ಕ್ ಅಂತೂ ಸಕ್ಕದಾಗಿದೆ. ಸೊ ಫ್ರಂಟ್ ಈ ಥರ ಇದೆ ನೋಡಿ, ಫುಲ್ ಅಂಬ್ರಲಾ ಡ್ರೆಸ್, ಗೌನ್ ಅಂತಾನೆ ಹೇಳ್ಬೋದು.
ಫುಲ್ಲು ಅದು ಎಷ್ಟು ಲೆಂತ್ ಬರುತ್ತೋ ಡ್ರೆಸ್ಸು ಅಷ್ಟು ಲೆಂತ್ ಸಹ ಈ ಥರ ವರ್ಕ್ ಇದೆ, ಈ ಥರ ವರ್ಕ್ ಇದೆ. ಒಳಗಡೆ ಲೈನಿಂಗ್ ಇರುತ್ತೆ. ಸೊ ತುಂಬಾನೇ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿ ವೇರ್ ಮಾಡ್ಬೋದು. ಸೊ ಒಂದು ಪಾರ್ಟಿಗೆ ನಾವು ಹಾಕೋಬೋದು ಅಂತಲೇ ಹೇಳ್ತೀನಿ. ಸೊ ತುಂಬಾನೇ ಚೆನ್ನಾಗಿದೆ. ಇದರಲ್ಲೂ ಸಹ ಕಲರ್ಸ್ ಎಲ್ಲ ಸಿಗುತ್ತೆ, ಬೇಕಂದ್ರೆ ನೀವು ಬೈ ಮಾಡಿ. ಇದು ಗೌನ್ ಜೊತೆಗೆ ಒಂದು ದುಪ್ಪಟ್ಟ ಬಂದಿದೆ. ಇದು ಜಾರ್ಜೆಟ್ ಮೆಟೀರಿಯಲ್ ಆಗಿರುತ್ತೆ. ಇದು ದುಪ್ಪಟ್ಟ ಯಾವ ರೀತಿ ಇದೆ ಅಂತ ತೋರಿಸ್ಬೇಕಲ್ವಾ. ಸೊ ದುಪ್ಪಟ್ಟನೂ ಅಷ್ಟೇ ಚೆನ್ನಾಗಿದೆ. ಸ್ವಲ್ಪ ಲೆಂತಿಯಾಗಿ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು. ಸೊ ಈ ಥರ ಫುಲ್ ಬಾರ್ಡರ್ ಪೂರ್ತಿ ಈ ಥರ ಡಿಸೈನ್ ಇದೆ. ಸೊ ಓಕೆ, ಚೆನ್ನಾಗಿದೆ, ಇಲ್ಲ ಅಂತಾನೆ ಹೇಳಲ್ಲ. ಓಕೆ, ಇನ್ನು ಸ್ವಲ್ಪ ಲೆಂತ್ ಇರಬೇಕಿತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ಅದರ್ವೈಸ್ ಓಕೆ, ಹಾಕೋಬೋದು, ತೊಂದರೆ ಇಲ್ಲ. ಸೊ ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಿ ಅಲ್ಲ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನಿಮಗೆ ಯಾವುದೇ ಒಂದು ಪ್ರಾಡಕ್ಟ್ ಆಗಲಿ, ಒಂದು ಡ್ರೆಸ್ ಆಗಲಿ ಇಷ್ಟ ಆಗಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಆ ಒಂದು ಲಿಂಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜೊತೆಗೆ ಇನ್ನೂ ಒಂದಷ್ಟು ಕೆಲವು ಐಟಮ್ಗಳನ್ನ ನಾನು ಬೈ ಮಾಡಿದ್ದೀನಿ. ಸೊ ಆ ಒಂದು ಐಟಮ್ಸು ಬರಲಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಓಕೆ, ಹಾಗಾದರೆ ಸಿ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you, thank you for watching. See in the next vlog. Bye bye.